ಆನೇಕಲ್ ಪಟ್ಟಣದಲ್ಲಿರುವ ದೇವಾಂಗ ಪೇಟೆಯ ಸರ್ಕಾರಿ ಶಾಲಾ ಆವರಣದಲ್ಲಿ ಸಂಕ್ರಮಣ ಬಳಗ ಮತ್ತು ಸುಭಾಷ್ ಸೇವಾ ಸಂಸ್ಥೆ ಸಹಯೋಗದಲ್ಲಿ 3 ದಿನಗಳ ಕಾಲ ಮಕ್ಕಳಿಗೆ ಬೇಸಿಗೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಮಕ್ಕಳ ಬೇಸಿಗೆ ಶಿಬಿರಕ್ಕೆ ಶಿಕ್ಷಣ ಪ್ರೇಮಿ ಜಿ ಮುನಿರಾಜುರವರು ಮತ್ತು ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆರವರು ಮತ್ತು ಗಣ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು 3 ದಿನಗಳ ಕಾಲ ನಡೆದ ಮಕ್ಕಳ ಬೇಸಿಗೆ ಶಿಬಿರದಲ್ಲಿ ಮಕ್ಕಳ ವ್ಯಕ್ತಿತ್ವ ವಿಕಸನ, ಹಳ್ಳಿಯಾಟ, ನಾಟಕ, ಹಾಡು, ಡ್ಯಾನ್ಸ್ ಅನೇಕ ಚಟುವಟಿಕೆಗಳನ್ನು ಆಯೋಜಿಸಲಾಗುವುದು ಎಂದು ಕಾರ್ಯಕ್ರಮದ ಆಯೋಜಕರು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಸೊಪ್ಪಹಳ್ಳಿ ವೆಂಕಟಪ್ಪ, ಶಿವಸುಂದರ್, ವಕೀಲರಾದ ಪುರುಷೋತ್ತಮ್, ಹೋರಾಟಗಾರರಾದ ವಿಜಯರಾಮ, ಮುಖ್ಯ ಶಿಕ್ಷಕರಾದ ಸರೋಜಮ್ಮ, ಅನುರಾಧ, ವಕೀಲರಾದ ಶಿವರಾಜು, ಲಯನ್ ದೇವರಾಜ್ ನಾಯಕ್, ಲಯನ್ ಚಂದಾಪುರ ಮಂಜುನಾಥ್ ಗೌಡ ಮತ್ತು ಸಂಕ್ರಮಣ ಬಳಗ ಮತ್ತು ಸುಭಾಷ್ ಸೇವಾ ಸಂಸ್ಥೆಯ ಪದಾಧಿಕಾರಿಗಳು, ಮಕ್ಕಳು ಹಾಗೂ ಪೋಷಕರು ಭಾಗವಹಿಸಿದ್ರು.
ನಮ್ಮ ಭವ್ಯ ಭಾರತದಲ್ಲಿ ಪ್ರತಿಯೊಬ್ಬ ಮಗು ಜನಿಸಿದ ತಕ್ಷಣ ಈ ಮಗುವಿನ ಭವಿಷ್ಯ ಹೇಗಿದೆ ಅಂದ್ಬಿಟ್ಟು ಜ್ಯೋತಿಷ ಶಾಸ್ತ್ರಜ್ಞರ ಬಳಿ ಅವರ ತಂದೆ ತಾಯಿ ಹೋಗಿ ಕೇಳ್ತಾರೆ, ನನ್ನ ಮಗಳು ಅಥವಾ ನನ್ನ ಮಗ ಈ ಸಮಾಜಕ್ಕೆ ಎಂಥ ಯುಕ್ತಿ, ಶಕ್ತಿ, ಅನುರಕ್ತಿ, ಭಕ್ತಿಯುತವಾದಂಥ ವ್ಯಕ್ತಿ ಆಗ್ತಾರೆ ಅಂತ ಕೇಳಕ್ಕೆ ಹೋಗ್ತಾರೆ. ಆ ಜ್ಯೋತಿಷ ಶಾಸ್ತ್ರಜ್ಞರು ಆಕಾಶದಲ್ಲಿರುವಂಥ, ಗಗನದಲ್ಲಿರುವಂಥ ಗ್ರಹ ನಕ್ಷತ್ರಗಳ ಚಲನವಲನಗಳನ್ನು ನೋಡಿ ನಿಮ್ಮ ಒಂದು ಭವಿಷ್ಯವನ್ನು ಬರೀತಾರೆ. ಆದರೆ ಈ ಬೇಸಿಗೆ ಶಿಬಿರ ಮತ್ತು ಶಾಲೆಯಲ್ಲಿ ಕಲಿಯುವಂಥ ಎಲ್ಲ ಕಲಿಕಾರ್ಥಿ ಮಕ್ಕಳಾದಂಥ ನೀವು, ಈ ಭವ್ಯ ಭಾರತದ ಭಾರತಾಂಬೆ ಸುಪುತ್ರ ಸುಪುತ್ರಿಯರಾದಂಥ ನೀವು ನಿಮ್ಮ ನಡೆ ನುಡಿ, ಆಚಾರ ವಿಚಾರ, ಭಾವನೆ, ಪಾಲನೆ ಪೋಷಣೆ, ವರ್ತನೆ, ಚಿಂತನೆ ಇವುಗಳನ್ನೆಲ್ಲ ಪರಿಶೀಲನೆ ಮಾಡಿ ಈಗ ಈ ಬೇಸಿಗೆ ಶಿಬಿರದ ಆಯೋಜಕರು ಮತ್ತು ನಿಮಗೆ ಗುರುಗಳಾಗಿರೋರು ನಿಮ್ಮ ನಡೆ ನುಡಿ, ನಿಮ್ಮಲ್ಲಿ ಸುಪ್ತವಾಗಿರುವಂಥ ಪ್ರತಿಭೆ, ನಿಮ್ಮಲ್ಲಿರುವಂಥ ಕೌಶಲ್ಯ, ನಿಮ್ಮಲ್ಲಿರುವಂಥ ಜಾಣ್ಮೆ, ನಿಮ್ಮಲ್ಲಿರುವಂಥ ಚಾಣಕ್ಯ ಬುದ್ಧಿಯನ್ನು ಪರಿಗಣಿಸಿ ಅದಕ್ಕೆ ಪ್ರೋತ್ಸಾಹ ನೀಡುವಂಥ ಕಾಯಕದ ಮೂಲಕ ನಿಮ್ಮ ಭವಿಷ್ಯವನ್ನು ರೂಪಿಸುವಂಥ ಕಾಯಕ ಈ 3 ದಿನಗಳಲ್ಲಿ ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ನಾನು ಮೊದಲು ಮುಗಿದ ತಾಯಿ ಕೈ ಬಾಗಿದ ತಲೆ ತುಂಬ ಹೃದಯದಿಂದ ಆ ಒಂದು ಆಯೋಜಕರಿಗೆ ನಮನಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಒಂದು ಕಡೆ ವಿಶ್ವವಿಖ್ಯಾತ ವಿಶ್ವವಿಖ್ಯಾತ ನಾಟಕಕಾರ ಶೇಕ್ಸ್ಪಿಯರ್ ಹೇಳ್ತಾರೆ, ವಿಲಿಯಂ ಶೇಕ್ಸ್ಪಿಯರ್. ಏನು ವಿಲಿಯಂ ಶೇಕ್ಸ್ಪಿಯರ್ ಹೇಳಿದ್ದಾರೆ ಅಂದರೆ, ಒಬ್ಬ ಪ್ರತಿಭಾನ್ವಿತನ ಪ್ರತಿಭೆಯನ್ನು ಗುರುತಿಸಬೇಕಾದ್ರೆ ಅವನು ನೀಡುವಂಥ ಸದಾವಕಾಶವೇ, ಸಾಧನಶೀಲನೆಗೆ ನೀಡುವಂಥ ಮುಕ್ತ ಸದಾವಕಾಶವೇ ಬಹಳ ಪ್ರಮುಖ ಅಂತ ಹೇಳಿದ್ದಾರೆ. ನಿಮ್ಮಲ್ಲಿ ಸುಪ್ತವಾಗಿರುವ, ಹುದುಗಿರುವ, ಇರುವ ಪ್ರತಿಭೆಗಿಂತಲೂ ನಿಮ್ಗೆ ಒಂದು ಅವಕಾಶ ಕೊಟ್ಟಿದ್ದಾರಲ್ಲ ಸಂಕ್ರಮಣ ಬಳಗ ಮತ್ತು ನಮ್ಮ ಸುಭಾಷ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಮೂಲಕ ಈ ಬಾಲ್ಯ ಚೇತನ ಶೀರ್ಷಿಕೆ ಅಡಿಯಲ್ಲಿ ನಿಮಗೆ ಮುಕ್ತವಾದಂಥ ಒಂದು ಅವಕಾಶನ 3 ದಿನ ಕೊಡ್ತಾ ಇದ್ದಾರಲ್ಲ, ಇದು ಬಹಳ ಪ್ರಮುಖವಾದದ್ದು. ಮಕ್ಕಳೇ ಹಾಗೂ ಪೂಜ್ಯ ಪೋಷಕರೇ ಹಾಗೂ ನಮ್ಮ ಮಾಧ್ಯಮ ಮಿತ್ರರೇ, ಈ ಬೇಸಿಗೆ ಶಿಬಿರದ ಪ್ರಾಮುಖ್ಯತೆ ಏನಂದರೆ, ಸುಗ್ಗಿ ಕಾಲ ಕಣದಲ್ಲಿ ಧಾನ್ಯಗಳನ್ನೆಲ್ಲ ಮಾಡಿ ಮನೆಗಳಿಗೆ ಸಾಗಿಸ್ಬೇಕಾದ್ರೆ ಆ ಕಣದಲ್ಲಿ ಒಂದಷ್ಟು ಧಾನ್ಯ ಚೆಲ್ಲೋಗುತ್ತೆ. ಆ ಚೆಲ್ಲಿರುವಂತಹ ಧಾನ್ಯಗಳನ್ನು ಇರುವೆಗಳು, ಸದಾ ಕ್ರಿಯಾಶೀಲವಾಗಿರುವಂಥ ಇರುವೆಗಳು, ಆ್ಯಂಟ್ಸ್, ಆ ಇರುವೆಗಳೇನು ಮಾಡ್ತೇವೆ ಅಂದರೆ ಬೇಸಿಗೆ ಕಾಲದಲ್ಲಿ ಈಗ ಒಂದೊಂದು ಕಾಳನ್ನೇ ತೆಗೆದುಕೊಂಡೋಗಿ ತಮ್ಮ ಗೂಡಲ್ಲಿ ಶೇಖರಣೆ ಮಾಡಿಟ್ಕೊಂಡು, ಈ ಬೇಸಿಗೆ ಕಾಲದಲ್ಲಿ ಒಂದೊಂದು ಕಾಳು ಎಲ್ಲೆಲ್ಲಿ ಸಿಗುತ್ತೆ ಎಲ್ಲ ತೆಗೆದುಕೊಂಡು ಗೂಡಲ್ಲಿ ಶೇಖರಣೆ ಮಾಡಿಟ್ಕೊಂಡು, ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಗೂಡು ಒಳಗೆ ಇದ್ದು ಚಳಿಯಿಂದ ರಕ್ಷಣೆ, ಮಳೆಯಿಂದ ರಕ್ಷಣೆ ಪಡ್ಕೊಂಡು ಈ ಎರಡು ಕಾಲ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಆನಂದವಾಗಿ ಖುಷಿಯಾಗಿ ಜೀವನ ಮಾಡಬೇಕಾದ್ರೆ ಬೇಸಿಗೆ ಕಾಲದಲ್ಲಿ ಅವರು ಗಳಿಸಿದ ಆ ಒಂದು ಇರುವೆಗಳು ಶೇಖರಣೆ ಮಾಡಿದಂಥ ಒಂದೊಂದು ಕಾಳಿನಿಂದ ಕಣಕಣದಷ್ಟು ತಂದು ಮಣದಷ್ಟು ಕಾಳನ್ನು ಶೇಖರಿಸಿ ಚಳಿಗಾಲ ಮಳೆಗಾಲದಲ್ಲಿ ಯಾವ ರೀತಿ ಬುದ್ಧಿವಂತಿಕೆಯಿಂದ ಜೀವನ ಮಾಡ್ತವೆ ಇರುವೆಗಳು, ಆ ರೀತಿಯಾಗಿ ಈ 3 ದಿನದ ಬೇಸಿಗೆ ಶಿಬಿರದಲ್ಲಿ ಮಕ್ಕಳು ನೀವು ಬಂದಿದ್ದಾರಲ್ಲ, ರಜಾ ಅಂದರೆ ಸಮಯ ವ್ಯರ್ಥ ಮಾಡಬಾರ್ದು. Time waste is life waste according to Mahatma Gandhi's philosophy. Mahatma Gandhi ಹೇಳ್ತಾರೆ ಒಂದು ಕಡೆ, ಯಾರು ಕಾಲ ವ್ಯರ್ಥ ಮಾಡ್ತಾರೋ ಜೀವನ ವ್ಯರ್ಥ, ಕಾಲಹರಣವೇ ಜೀವನ ಹರಣ. ಕಾಲಹರಣ ಮಾಡಬಾರ್ದು ಅಂತ ನಿಮ್ಮ ತಂದೆ ತಾಯಿಂದ ನೋಡಿ ಅವರು ಪೂಜ್ಯರು ಮಾತೃದೇವೋಭವ ಪಿತೃದೇವೋಭವ ಅಂದ್ಬಿಟ್ಟು ಆಚಾರ್ಯ ದೇವೋಭವ ಅಂತ ಗುರುಗಳ ಹತ್ರ ಕರ್ಕೊಂಡ್ಬಂದು ನಿಮ್ಮನ್ನು ಬಿಟ್ಟಿದ್ದಾರೆ. ಈ 3 ದಿನಗಳಲ್ಲಿ ನೀವು ಯಾವ ರೀತಿ ಇರುವೆಗಳು ಚಾಣಾಕ್ಷತೆಯಿಂದ ಕಾಳನ್ನು ಅವುಗಳಿಗೆ ಬೇಕಾದಂಥದ್ದೆಲ್ಲ ಶೇಖರಣೆ ಇಟ್ಕೊಂಡು ಎರಡು ಕಾಲದಲ್ಲಿ ಚಳಿಗಾಲ ಮಳೆಗಾಲದಲ್ಲಿ ಆನಂದವಾಗಿರ್ತಾವೋ ಹಾಗೆ 3 ದಿನದಲ್ಲಿ ನೀವು ಕಲಿಯೋದು ನಿಮ್ಮ ಶೈಕ್ಷಣಿಕ 2024-25ನೇ ಶೈಕ್ಷಣಿಕ ವರ್ಷದ 10 ತಿಂಗಳು ಸಹ ಇಲ್ಲಿ ನೀವೇನು ಕಲಿತೀರಿ, ಯುಕ್ತಿ, ಶಕ್ತಿ, ಅನುರಕ್ತಿ ಮತ್ತು ಗೀತೆ ಆಡಿದ್ರಿ. ಗುರು ಒಬ್ಬ ಬಂದರು, ಯಾರವರು ಪ್ರಾರಂಭದಲ್ಲಿ ಒಬ್ಬ ಗೀತೆ ಆಡಿದ್ರು ಇದ್ದಾರೆ ಅವರು, ಎಸ್, ಅಂಥ ವ್ಯಕ್ತಿಗಳು ಶಿಶುರ್ವೇತಿ ಪಶುರ್ವೇತಿ ಗಾನರಸಂಪಣಿ ಅಂತ ಅವ್ರು ಹಾಡು ಹೇಳ್ತಾರೆ, ಎಲ್ಲ ತಲೆ ತಗ್ಗಿದ್ವಿ ನಾವು. ಆತ್ಮೋಲ್ಲಾಸ ಆಯಿತು, ಮನೋಲ್ಲಾಸ ಆಯಿತು, ಆತ್ಮತೃಪ್ತಿ ಆಯಿತು ಅಂತ ಹಾಡುಗಳ ಮೂಲಕ, ಕ್ರೀಡೆಗಳ ಮೂಲಕ, ಚಟುವಟಿಕೆಗಳ ಮೂಲಕ ನಿಮ್ಮನ್ನೆಲ್ಲ ಹುರಿದುಂಬಿಸ್ತಾ ಇದ್ದಾರಲ್ಲ, ಇದು ಬಹಳ ಸಂತೋಷ. ಕಾರವಾರದಲ್ಲೂ ನಡೀತಾ ಇದೆ, ನನಗೂ ಫೋನ್ ಮಾಡಿದ್ರು ಅಲ್ಲಿ ಕರ್ನಾಟಕ ವಿಜ್ಞಾನ ಮಂಡಳಿ ಅಂತಿದೆ, ಅಲ್ಲಿ ಮೇಡಮ್ನವ್ರು ಫೋನ್ ಮಾಡಿದ್ರು, ನಿಮ್ಗೆ ಏನೋ ಸಾಧ್ಯವಾದ ಒಂದಿನ ಬರ್ಲಿಕ್ಕಾಗುತ್ತಾ ಸರ್ ಅಂತ. ಅಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಅಲ್ಲಿ Scientific temperament has to be elevated and created among the children ಅಂತ who are participating there. ಆ ಒಂದು ಬೇಸಿಗೆ ಶಿಬಿರದಲ್ಲಿ ಭಾಗವಹಿಸೋರಿಗೆ ಶೈಕ್ಷಣಿಕ ಅಂದರೆ ಈ ಒಂದು ವೈಜ್ಞಾನಿಕ ಮನೋಧರ್ಮವನ್ನು, ಮನೋಭಾವಗಳನ್ನು ಮಕ್ಕಳಲ್ಲಿ ಯಾವ ರೀತಿ ತುಂಬಿಸಬೇಕು, ವಿಜ್ಞಾನವನ್ನು ನಿತ್ಯ ಜೀವನದಲ್ಲಿ ಹೇಗೆ ಬಳಸ್ಕೊಳ್ಬೇಕಂತ ಅವ್ರು ಹೇಳ್ಕೊಡ್ತಾರೆ. ಪುರುಷೋತ್ತಮ ಮತ್ತು ಯಾರ್ಯಾರು ಇಲ್ಲಿ ಕಾರ್ಯಕ್ರಮ ಈ 3 ದಿನ ಬಳಸ್ತೀರೋ, ಈ 3 ದಿನದ ನೀವು ಕಲಿಸಿದ 100 ವರ್ಷದ ಬಾಳಿಗೆ ಬುನಾದ ಆಗಬೇಕು. ನಿಮ್ಗೊಂದು ಕಿವಿ ಮಾತು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ದಯವಿಟ್ಟು ನೀವು ಹತ್ತು ಹಲವಾರು ನಮ್ಮ ಹಳ್ಳಿಯ ಕ್ರೀಡೆಗಳು, ನಾಟಕ, ಹಾಡು, ಡ್ಯಾನ್ಸು, ವ್ಯಕ್ತಿತ್ವ ವಿಕಸನದ ಕಾರ್ಯಕ್ರಮಗಳು ಮಾಡ್ತೀರಲ್ಲ, ಒಂದು ತಮ್ಮಲ್ಲಿ ನಾನು ಒಂದು ಮನವಿ ಮಾಡಿಕೊಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಾಮಾಜಿಕ ವಾತಾವರಣ ಹದಗೆಟ್ಟಿರುವಂಥ ಸಂದರ್ಭದಲ್ಲಿ ಮಕ್ಕಳಲ್ಲಿ ಸಾಮಾಜಿಕ ಹೊಣೆಗಾರಿಕೆಗಳು ಮತ್ತು ಮಾನವೀಯ ಮೌಲ್ಯಗಳ ಕೊರತೆ ಹೇರಳವಾಗ್ತದೆ. ದಯವಿಟ್ಟು human based or human value based activities, human value based ಒಂದು ಸೆಷನ್ಸ್ ಅಥವಾ ಅವಧಿಗಳನ್ನು ತೆಗೆದುಕೊಂಡು ಈ 3 ವರ್ಷದಲ್ಲಿ ಕಲ್ತಿದ್ದ ಅವ್ರು 100 ವರ್ಷದ ಬಾಳಿಗೆ ಬುನಾದಿ ಆಗುವಂತೆ ತಂದೆಗೆ ಯಾವ ರೀತಿ ಗೌರವ ಕೊಡಬೇಕು, ಅಜ್ಜ ಅಜ್ಜಿಗೆ ಯಾವ ರೀತಿ ಗೌರವ ಕೊಡಬೇಕು, ತಾಯಿಗೆ ಯಾವ ರೀತಿ ಕೊಡಬೇಕು ಗೌರವ, ವರ್ಣ ಮಾತ್ರ ಕಲಿಸಿದ ತಮ್ಮ ಗುರುಗಳಿಗೆ ಯಾವ ರೀತಿ ಗೌರವ ಕೊಡಬೇಕು, ಸಮಾಜದಲ್ಲಿ ಸಾಮಾಜಿಕ ಹೊಣೆಗಾರಿಕೆಗಳು ಹೇಗಿರಬೇಕು. ಈ ಆನೇಕಲ್ಲಲ್ಲಿ ತಂದೆ ತಾಯಂದಿರ ಕೈ ಮುಗಿತೀನಿ, 25,000 ರೂಪಾಯಿ ದಂಡ ಬೀಳುತ್ತೆ. ಸೆಕೆಂಡ್ PUC ಮುಗಿಯೋರ್ಗೆ, 18 ವರ್ಷ ಮುಗಿಯೋರ್ಗೆ ಯಾರಿಗೋ ಟೂ ವೀಲರ್ಸ್ ಕೊಡಬೇಡಿ. ಇಲ್ಲೇ ನಮ್ಮ ಪತ್ರಕರ್ತರು ಪಾಪ ಎಲ್ಲ ಪ್ರಕಟಪಡಿಸಿದ್ದಾರೆ. 3 ಆಕ್ಸಿಡೆಂಟ್ಸ್ ಆಗಿದೆ ಇದೇ ಸರ್ಕಲಲ್ಲಿ. 50 ವರ್ಷ ಇಲ್ಲಿ ನಮ್ಗೆ ಅನುಭವ, ಇವತ್ತು ಕೇಳಿಲ್ಲ ಇಂಥ ಒಂದು ಸಮಸ್ಯೆ. ಕೈ ಮುಗಿತೀನಿ, ಎಲ್ರಿಗೂ ಕೈ ಮುಗಿತೀನಿ. ದಯವಿಟ್ಟು ತಂದೆ ತಾಯಂದಿರಿದ್ದೀರಿ, ಮಕ್ಕಳನ್ನು ನೀವು ಬಹಳಷ್ಟು ಈ ಕುರುಡು ಪ್ರೀತಿಯಿಂದ ಮಕ್ಕಳಿಗೆ ಏನೋ ಕೊಟ್ಟು ಸೈಕಲ್ ಹಿಡಿಯೋಕ್ಕೂ ಯೋಗ್ಯತೆ ಇಲ್ದಿದ್ದವ್ರಿಗೆ, ಆ ಶಕ್ತಿ ಇಲ್ದಿದ್ದವ್ರಿಗೆ ನೀವು ಟೂ ವೀಲರ್ಸ್ ಕೊಟ್ಟು ಅವರ ಒಂದು ಬಲನ ಅದ್ರ ಮೇಲೆ ಪ್ರಯೋಗ ಮಾಡಿ ಇವರು ಎಷ್ಟು ಎಚ್ಚರಿಕೆಯಿಂದ ಇದ್ರೂ ಸಹಕಾರದಿಂದ ಸಮಸ್ಯೆಗಳಾಗುತ್ತೆ. ಈ ಸಾಮಾಜಿಕ ಹೊಣೆಗಾರಿಕೆಗಳು ಈ ಬೇಸಿಗೆ ಶಿಬಿರದಲ್ಲಿ ದಯವಿಟ್ಟು ಆಯೋಜಕರು ಹೇಳ್ಕೊಡ್ಬೇಕಮ್ಮ, ಇದು ಹೇಳ್ಕೊಡ್ಬೇಕು. ದಯವಿಟ್ಟು ಭಾಳ ಎಚ್ಚರಿಕೆ ಇರಬೇಕು. ಈ ಮಕ್ಕಳನ್ನ ಬೆಳೆಸ್ಬೇಕಾದ್ರೆ, PUC ಮಾಡಿಸ್ಬೇಕಾದ್ರೆ, ಒಂದು ಉನ್ನತ ಸ್ಥಾನಕ್ಕೆ ತರಬೇಕಾದ್ರೆ ಆ ತಂದೆ ತಾಯಿ ನೋವು ಎಲ್ರಿಗೂ ತಿಳಿಸಿದೆ. ಅದಕ್ಕೋಸ್ಕರ ದಯವಿಟ್ಟು ಸಾಮಾಜಿಕ ಹೊಣೆಗಾರಿಕೆಗಳನ್ನು ತಿಳಿಸಿ ಮಕ್ಕಳಿಗೆ, ನಡೆ ನುಡಿ ಆಚಾರ ವಿಚಾರಗಳನ್ನ ಯಾವ ರೀತಿ ರೂಢಿಸ್ಕೊಳ್ಬೇಕು ಅನ್ನೋದು ಕಲಿಸಿ. ಇನ್ನು ನಮ್ಮ ಪರಂಪರಾನುಗತವಾದಂಥ ಕ್ರೀಡಾ ಚಟುವಟಿಕೆಗಳು ನೀವು ಹೇಳ್ಕೊಡ್ತೀವಿ, ಹಳ್ಳಿ ಆಟಗಳು ಹೇಳ್ಕೊಡ್ತಾ ಇದ್ದೀರಿ, ನೃತ್ಯ ಹೇಳ್ಕೊಡ್ತಾ ಇದ್ದೀರಿ, ಅದೆಲ್ಲ ಓಕೆ. ಇದ್ರ ಜೊತೆಗೆ ಯಾವ ಮಗುವಿನಲ್ಲಿ ಯಾವ ವಿಶೇಷವಾದಂಥ ಒಂದು ಪ್ರತಿಭೆ ಮುಕ್ತವಾಗಿ ಸುಪ್ತವಾಗಿದೆ, ಆ ಪ್ರತಿಭೆಯನ್ನು ಹೊರಹೊಮ್ಮಿಸಲಿಕ್ಕೆ ಒಂದು ಸ್ವತಂತ್ರ ಮತ್ತು ಮುಕ್ತ ವಾತಾವರಣವನ್ನು ಕೊಡಿ. ಆ ಮಗುವಲ್ಲಿರುವಂಥ ಒಂದು ಹಾಡುಗಾರಿಕೆ, ನೃತ್ಯ ಆಗಲಿ ಮತ್ತು ತಕ್ಷಣ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂಥ ಎಕ್ಸ್ಟೆಂಪೋರಿಯಸ್ನೆಸ್ ಆಟಿಟ್ಯೂಡ್ ಆಗಲಿ ಇದ್ದರೆ ಅದಕ್ಕೆ ಹಂಗೆ ಪ್ರೋತ್ಸಾಹ ಕೊಡಿ. ಆ ಶಾಲೆ ಮಕ್ಕಳ, ಶಾಲಾ ಶಿಕ್ಷಕರಿಗೂ ತಿಳಿಸಿ, 3 ದಿನ ನಮ್ಮ ಬೇಸಿಗೆ ಶಿಬಿರದಲ್ಲಿ ನಿಮ್ಮ ಶಾಲೆ ಮಗುಗೆ ಇಂಥ ಒಂದು ಯುಕ್ತಿ ಇದೆ ಅಂತ ನಾವು ಕಂಡುಹಿಡಿದಿದ್ದೀವಿ ಮೇಡಮ್, ದಯವಿಟ್ಟು ಸದ್ಬಳಕೆ ಮಾಡೋದಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಹೇಳುವಂಥ ಒಂದು ಫೀಡ್ಬ್ಯಾಕು ನಿಮ್ಮಲ್ಲಿ ಇರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಬರಮಾಡಿಕೊಂಡು ಅನೇಕ ವಿಚಾರವಂತರು ಈ ವೇದಿಕೆಯಲ್ಲಿದ್ದಾರೆ. ಅವರೆಲ್ಲ ಅನುಭವಗಳನ್ನು ನಾವು ಕೇಳೋರಿದ್ದೀವಿ. ಹೀಗಾಗಿ ಬಹಳ ಸಂತೋಷದಿಂದ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಲ್ಲ, ಮುಂದಿನ ನಾಯಕರು. ನಮ್ಮ ಕಾಲದಲ್ಲಿ ಹೇಳ್ತಾ ಇದ್ದೀವಿ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ. ಈಗ ನಿಮಗೆ ಇಂದಿನ ಮಕ್ಕಳೇ ಡ್ಯಾಸ್ ಅಂತ ಕೊಟ್ಟರೆ ಇಂದಿನ ಮಕ್ಕಳೇ ಮುಂದಿನ ಮುದುಕರು ಅಂತ ಬರಿತೀವಿ. ಈ ಸ್ಥಿತಿ ಬಂದಿದ್ದೀವಿ ನಾವು. ಪ್ರಜೆಗಳಾಗ್ತಲ್ಲ, ಮುದುಕರಾಗ್ತೀವಿ, ಉಪಯೋಗ ಇಲ್ಲ. ಅದಕ್ಕೋಸ್ಕರ ನಿಮ್ಮಿಂದ ಸಮಾಜಕ್ಕೆ ನಾವು ಬಹಳಷ್ಟು ಇಚ್ಛೆ ಪಡ್ತಾ ಇದ್ದೀವಿ. ಮುಕ್ಕೋಟಿ ದೇವತೆಗಳ ಸ್ವರೂಪದಲ್ಲಿ ನೀವು ಕಾಣ್ತಾ ಇದ್ದೀರಿ. ಅದಕ್ಕೋಸ್ಕರ ಪುಟಾಣಿ ಮಕ್ಕಳೇ, ತಂದೆ ತಾಯಂದ್ರ ಒಂದು ಜೊತೆಯಲ್ಲಿ ನೀವು ಭಾಗವಹಿಸಿದ್ದೀರಲ್ಲ, ನೀವು ಧನ್ಯಾತ್ಮರು, ಅಮೃತಾತ್ಮರು, ನೀವು ಸುಖಾತ್ಮರು ಅಂತ ನಾನಾದರೂ ಬಯಸುತ್ತಾ ಈ 3 ದಿನಗಳ ಒಂದು ಬೇಸಿಗೆ ಶಿಬಿರ ಬಹಳ ಯುಕ್ತವಾಗಿ, ಶಕ್ತವಾಗಿ, ಮುಕ್ತವಾಗಿ ಮತ್ತು ಅರ್ಥಗರ್ಭಿತವಾಗಿ.
ಇಲ್ಲಿ 3 ದಿನಗಳ ಕಾಲ ಇವತ್ತಿನ ಯಾಂತ್ರಿಕ ಯುಗದಲ್ಲಿ ಪ್ರತಿ ಮನೆಯಲ್ಲಿ ಮಕ್ಕಳು ಈಗಾಗಲೇ ಮೊಬೈಲು, ಈ ಟಿವಿಯಲ್ಲಿ, ಆ ಮೊಬೈಲಲ್ಲೇ ಕಳೆದೋಗಿರ್ತವೆ ನಮ್ಮ ಮಕ್ಕಳೆಲ್ಲ. ಹಾಗಾಗಿ ಈ 3 ದಿನಗಳ ಕಾಲ ಇಲ್ಲಿ ಒಂದು ವಿಶೇಷವಾದ ಮಕ್ಕಳಿಗೆ ಒಂದು ಕಲೆಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಈ ಬಳಗ ಮಾಡ್ತಾ ಇದೆ. ಇವತ್ತು ಪೋಷಕರು ನೀವು ಕೂಡ ಇಲ್ಲಿ ಮಕ್ಕಳಲ್ಲಿ ಮಕ್ಕಳಾಗಿ ತಾವು ಕೂಡ ಬಂದಿದ್ದೀರಾ. ಇವತ್ತು ಮಕ್ಕಳಲ್ಲಿ, ಇವತ್ತು ಪ್ರತಿ ಮಕ್ಕಳಲ್ಲಿ ಈಗ ನಾವು ಯಾವ ರೀತಿ ಅವರಿಗೆ ಶಿಕ್ಷಣ ಮತ್ತು ಸಂಸ್ಕಾರವನ್ನು ಕೊಡ್ತೇವೆ, ಅವರು ಮುಂದಿನ ದಿನಗಳಲ್ಲಿ ಅದೇ ರೀತಿಯಾಗಿ ಬೆಳೀತಾರೆ. ಇವತ್ತಿನ ಯಾಂತ್ರಿಕದಲ್ಲಿ ಮತ್ತು ಪ್ರತಿನಿತ್ಯ ನಮ್ಮ ಸಮಾಜದ ಸುತ್ತಮುತ್ತ ಏನು ನಡೀತಾ ಇದೆಯಪ್ಪ ಅಂತ ಹೇಳಿದ್ರೆ, ನಮ್ಮ ಪ್ರಕೃತಿಯನ್ನು ಉಳಿಸ್ತಕ್ಕಂಥದ್ದು ಮತ್ತು ತಮ್ಮ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥದ್ದು, ಗುರು ಹಿರಿಯರಿಗೆ, ತಂದೆ ತಾಯಿಗಳಿಗೆ ನಾವು ಯಾವ ರೀತಿ ನಾವು ಅವರಿಗೆ ರಕ್ಷಣೆ ಕೊಡಬೇಕು ಮತ್ತು ಅವರ ಮಾತನ್ನು ಕೇಳಬೇಕು ಅಂತಕ್ಕಂಥದ್ದನ್ನ ನಾವು ಇವತ್ತು ಮರಿತಾ ಇದ್ದೀವಿ. ಹಾಗಾಗಿ ಈ ಬೇಸಿಗೆ ಶಿಬಿರದಲ್ಲಿ ಆಟ ಪಾಠಗಳ ಜೊತೆಗೆ ನಮ್ಮ ಕಲೆಯನ್ನು ಉಳಿಸ್ತಕ್ಕಂಥದ್ದು ಮತ್ತು ಆಗಲೇ ಪ್ರಾರಂಭದಲ್ಲಿ ನಮ್ಮ ಸಹೋದರ ಒಬ್ಬರು ಬಹಳ ಅದ್ಭುತವಾಗಿ ಒಂದು ಗೀತೆಯನ್ನು ಹಾಡುವ ಮುಖಾಂತರ ಮಕ್ಕಳಲ್ಲಿ ಆಟ ಪಾಠದ ಜೊತೆಗೆ ಒಂದು ದೇಶದ ಮತ್ತು ಸಂಸ್ಕೃತಿಯ ವಿಚಾರವನ್ನು ತಿಳಿಸ್ತಕ್ಕಂಥ ಈ ಕೆಲಸವನ್ನು ಮಾಡಿರ್ತಕ್ಕಂಥ ಈ ಬಳಗಕ್ಕೆ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ, ಮತ್ತು ಪೋಷಕರು ಕೂಡ ಈ 3 ದಿನಗಳ ಕಾಲ ಅವರು ಕೊಡ್ತಕ್ಕಂಥ ಏನು ಈ ಒಂದು ಒಳ್ಳೆಯ ವಿಚಾರವನ್ನು ಈ ತರಬೇತಿಯಲ್ಲಿ ಕೊಡ್ತಾರೆ, ಅದನ್ನು ಮಕ್ಕಳಿಗೆ ಇವತ್ತು ಶಾಲೆಯಲ್ಲಿ ಪುಸ್ತಕದಲ್ಲಿ ಪ್ರಕಟಣೆ ಆಗಿರ್ತಕ್ಕಂಥ ವಿಚಾರವನ್ನು ಕೊಡ್ತಾರೆ. ಆದರೆ ಈ 3 ದಿನಗಳು ನಮ್ಮ ವೈಯಕ್ತಿಕ ಜೀವನದಲ್ಲಿ ಮತ್ತು ಸಮಾಜದಲ್ಲಿ ನಾವು ಹೆಂಗೆ ತೊಡ್ಕೋಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಭಾಳ ಮೌಲ್ಯ ಇರ್ತಕ್ಕಂಥ ಒಂದು ವಿಚಾರವನ್ನು ತಿಳಿಸ್ಕೊಡ್ತಾರೆ. ಹಾಗಾಗಿ ಇದು ಮಕ್ಕಳು ಪಡ್ಕೋಬೇಕಾಗ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ನಮ್ಮನ್ನು ಕರೆಸಿ ಈ ಪುಟ್ಟ ಮಕ್ಕಳ ಜೊತೆ ಈ ಒಂದು ಸಮಯವನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಎಲ್ಲ ತಂಡದ ಎಲ್ಲ ಬಳಗಕ್ಕೆ ಮತ್ತು ವಿಶೇಷವಾಗಿ ಪೋಷಕರಿಗೆ ಮತ್ತು ಇಲ್ಲಿ ನಡೀತಕ್ಕಂಥ ಈ ನೂರಾರು ಮಕ್ಕಳ ಮತ್ತು ಈ ಸಣ್ಣ ಸರಳತೆ ಕಾರ್ಯಕ್ರಮವನ್ನು ಇಡೀ ರಾಜ್ಯ ಮತ್ತು ಜಿಲ್ಲೆಯ ತಾಲೂಕಿನ ಎಲ್ಲರಿಗೂ ಕೂಡ ಬಿಂಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ದೃಶ್ಯ ಮಾಧ್ಯಮ ಮತ್ತು ಮುದ್ರಿತ ಮಾಧ್ಯಮದ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ.
ಪ್ರೆಸೆಂಟ್ ಸಿಚುವೇಶನ್ ಹೆಂಗಿದೆ ಅಂತಂದ್ರೆ, ಮಕ್ಕಳಿಗೆ ಮೊಬೈಲು, ಕಂಪ್ಯೂಟರ್ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಏನೇ ನೋಡಿದ್ರು ಮೊಬೈಲಲ್ಲಿ ನೋಡೋದು, ಕಂಪ್ಯೂಟರ್ ನೋಡೋದು, ಇಷ್ಟೇ ಆಗ್ಬಿಟ್ಟಿದೆ. ಸೊ ಮುಖ್ಯವಾಗಿ ನಿಜವಾಗ್ಲೂ ಇದನ್ನ ಅರ್ಥ ಮಾಡ್ಕೊಳ್ಬೇಕು, ತಿಳ್ಕೊಂಡು ಹೋಗ್ಬೇಕು.
ಯಾಕೆಂದ್ರೆ ಈ ಬಾಲ್ಯ ಅನ್ನೋದು ನಿಮ್ಗೆ ಎಂಜಾಯ್ ಮಾಡೋಕ್ಕೂ ಗೊತ್ತಿಲ್ಲ. ಈಗಿನ ಜನ್ರೇಷನ್ಗೆ ನಿಜವಾಗ್ಲೂ ಎಂಜಾಯ್ಮೆಂಟ್ ಅನ್ನೋದೇ ಗೊತ್ತಿಲ್ಲ. ಖುಷಿ ಹೆಂಗ್ ಪಡ್ಬೇಕು, ಸಂತೋಷ ಹೆಂಗ್ ಪಡ್ಬೇಕು, ಸಂಭ್ರಮ ಹೆಂಗ್ ಪಡ್ಬೇಕು ಅನ್ನೋದು ವಿಚಾರನೇ ನಿಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾವೆಲ್ಲ ಚಿಕ್ಕ ಮಕ್ಕಳಾಗಿದ್ದಾಗ ಗೋಲಿ ಆಡ್ತಾ ಇದ್ರಿ, ಬುಗುರಿ ಆಡ್ತಾ ಇದ್ರಿ, ಗಿಲ್ಲಿ ದಂಗ್ಲ ಆಡ್ತಾ ಇದ್ರಿ, ಲಗೋರಿ ಆಡ್ತಾ ಇದ್ರಿ. ನಿಮ್ಗೆ ಯಾವ್ದನ ಈ ಆಟಗಳು ಯಾರು ಗೊತ್ತಾ? ಈ ಗೀಚಿಗಿನ ಗೂಡು ನೋಡಿದಿರಾ ನೀವು? ಇಲ್ಲಿ ಯಾರೋ ತಂದೆ ಒಟ್ಟಲ್ಲಿ ಗೊತ್ತಾಗ್ಬೇಕು ಅಂತ ತಗೊಂಬಂದೆ, ಗೊತ್ತಾಗ್ಲಿ ಅಂತಾನೆ ತಂದು ಕಟ್ಟಿದ್ದಾರೆ ಅನ್ಸುತ್ತೆ. ಕ್ರಮ ಮಾಡ್ತಿರೋದ್ರಿಂದ ಗೂಡು ಇದು ಹಿಂಗೈತೆ ಅಂತ ಗೊತ್ತಾ? ಅದು ಯಾವ ಮರದಲ್ಲಿ ಕಟ್ಟತ್ತೆ ಅಂತ ಗೊತ್ತಾ ನಿಮ್ಗೆ? ಈಚಲ್ ಮರದಲ್ಲಿ ಕಟ್ಟತ್ತೆ. ಸೊ ಹೀಗೆ ಅಂದ್ರೆ ಹಲವಾರು ವಿಚಾರಗಳನ್ನ ನೀವು ತಿಳ್ಕೊಂತ ಹೋಗ್ಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಹಿರಿಯರಿಗೆ, ತಂದೆ ತಾಯಿಗಳಿಗೆ ಗೌರವ ಕೊಡಬೇಕು.